Hey guys, welcome back to my channel. So ಇವತ್ತು ನಾವು ನಮ್ಮ ಅಪ್ಪನ ಮನೆಯಲ್ಲಿದ್ದೀವಿ. ಇದು ಏನಪ್ಪ ಅಂದರೆ, ಈ ಜೋಕಾಲಿಗೆ ಸುಮಾರು ಒಂದು 10 ವರ್ಷನೇ ಆಗಿರ್ಬೋದು. ನಾನು ಹೈಸ್ಕೂಲು ಇದ್ದಾಗ ಕಟ್ಟಿರೋದು. ನನಗಂತೂ ಇದು ತುಂಬಾ ಇಷ್ಟ. ನಾನು ನನ್ನ ಅಪ್ಪನ ಮನೆಗೆ ಹೋದರೆ ಯಾವಾಗಲೂ ಆಡ್ತಿದ್ದೆ. ಸೊ ಇವಾಗ ಮೈಥಿಲಿಗೂ ಅದೇ ರೂಢಿ ಬಂದಿದೆ. ಇಲ್ಲಿ ಸ್ವಲ್ಪ ಹೊತ್ತು ಆಡಿಕೊಂಡು ನೆಕ್ಸ್ಟ್ ಅವಳು ಒಳಗೆ ಹೋಗೋದು. ತುಂಬಾ ಇಷ್ಟಪಡ್ತಾಳೆ ಈ ಜೋಕಾಲಿನ.
ತೂಗೋ ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು ಆಡುತಿಹಳು ಏನೋ ಮಾತು ರಾಧೆ ನಾಚುತ್ತಿದ್ದಳು.
ಅಲ್ಲಿ ಆಟ ಆಡಿದ್ದು ಆದ ನಂತರ ನಾವು ಡೈರೆಕ್ಟಾಗಿ ಒಳಗೆ ಬರ್ತೀವಿ. ಇಲ್ಲಿ ನಮ್ಮಮ್ಮ ಬಾದಾಮ್ ಮತ್ತು ಶೇಂಗಾ ಎಲ್ಲ ನೆನೆಸಿ ಇಟ್ಕೊಂಡಿರ್ತಾರೆ ತಿನ್ನೋದಕ್ಕೆ. ಅದನ್ನ ಮೈಥಿಲಿ ಜೊತೆ ಶೇರ್ ಮಾಡಿಕೊಂಡು ತಿಂತಾ ಇರ್ತಾರೆ. ಹಾಗೆಯೇ ಅಪ್ಪ ಇಲ್ಲಿ ಪದಾರ್ಥಕ್ಕೆಲ್ಲ ತರಕಾರಿಗಳನ್ನು ಕಟ್ ಮಾಡಿ ಇಟ್ಟಿದ್ದರು. ಹಾಗೆಯೇ ಅಮ್ಮ ಕಾದ ನೀರಾಗಿರ್ಬೋದು ಅಥವಾ ಅನ್ನಕ್ಕೆ ಎಲ್ಲ ಕೆಂಡದ ಒಲೆ ಅಥವಾ ಇಂಗ್ಳದ ಒಲೆ ಅಂತ ಹೇಳ್ತೀವಿ ಅಲ್ವ, ಅದರಲ್ಲೇ ಕಾಸೋದು ನೀರನ್ನು.
ಕಾಲದಲ್ಲಿ ತೆಂಗಿನ ಮರದ ಗರಿ ಹೋಗಿ ಬೀಳುತ್ತಲ್ಲ, ಅದು ಕಟ್ ಮಾಡಿ ಈ ಥರ ಕಟ್ ಮಾಡಿ ಈ ಥರ. ಕಟ್ಟಿಗೆ ಮನೇಲಿ ಗರಿ ಇಟ್ಬಿಟ್ಟು ಒಂದು 100 ಕಟ್ ಮಾಡಿ 150 ಕಟ್ಟಿಗೆ.
ದೇವ್ರೇ.
ಎರಡು ಗರಿ ತೆಗೆದ ಹಿಂಗೆ ಹಿಂಗೆ ಈಗ ಒಲೆ ಒಳಗೆ ಇಟ್ಟಂಗೆ ಹಿಂಗೆ ಹಿಂಗೆ. ಅದ್ರ ಮೇಲೆ ಒಂದು ಹಾಳೆ ಭಾಗ ಹಾಕಿದ್ದೀನಿ ಈಗ.
ಅಲ್ದಾ, ಎಲ್ಲ ಕಡೆ ಗೀಸರ್ ಇರುತ್ತೆ ಅಂತ ನಮ್ಮ ಥರ ಬೆಂಕಿ ಅನ್ಕಂಡ್ಯಾ?
ಅದು ಬೆಂಕಿ ಈ ಹಳ್ಳಿ ಮನೆಲ್ಲ ಗೀಸರ್ ಈಗ ಉಪಯೋಗ ಬರ್ತಿಲ್ಲ. ಕಟ್ಟಿಗೆ ಅಂತ ಮತ್ತೆ ಈಗ ಸೊಪ್ಪು ಐತೆ ತೋಟ ಕಟ್ಟಿಗೆ ಏನು ಮಾಡೋದು? ಮತ್ತೆ ಮನೆ ಬೆಚ್ಚಗಿರ್ತದೆ ಗೀಸರ್ನಲ್ಲೆಲ್ಲ.
ಗೀರೈಸಲ್ದ ಗೀಸರು.
ಅದೇ ಗೀಸರ್ ಎಲ್ಲ ಜನ ಗೀಸರ್ ಎಲ್ಲ ಕೇಳ್ತೀನಿ ನಿಮಗೆ. ಇದೆ ಈ ಕಾಗದಕ್ಕೆ ಹಚ್ಚಿ ಹಾಕಿದ್ರೆ ಇಲ್ಲ, ಇದು ಪಟ್ನೆ ನೋಡಿ, ಹೌದಾ?
ಹೌದು.
ಈ ಹಾಳೆ ಭಾಗ ನೋಡಿದ ಯಾರು ಚಿಮ್ಮೆ ಬೇಕಾದ್ರೆ ಯಾರು ಬೇಕಪ್ಪ ಚಿಮ್ಮೆ ಏನು ಅಂತ ಬೇಡ. ಆ ಚಿಮ್ಮೆ ಉಪಯೋಗ ಮಾಡ್ತಾನೆ ಇಲ್ಲ ಯಾವಾಗ. ಇದು ನೋಡಿ, ಎಂತ ಪಕ್ಷ.
ಈಗೆಲ್ಲ ನಮ್ಮ ಹಳ್ಳಿಗಳ ಕಡೆ ಕೂಡ ಎಷ್ಟೋ ಮನೆಗಳಲ್ಲಿ ಸೋಲಾರ್ ಎಲ್ಲ ಬಂದ್ಬಿಟ್ಟಿದೆ. ಈ ಥರ ಕಟ್ಟಿಗೆ ಒಲೆ ಇಡೋದು ತುಂಬಾ ಕಡಿಮೆ.
ನಾನು ನೋಡಿದ್ನಿಲ್ಲ.
ಆದರೆ ನನಗಂತೂ ಈ ಕಟ್ಟಿಗೆ ಒಲೆಯಲ್ಲಿ ಹಂಡೆ ನೀರಿನ ಸ್ನಾನ ಅಂದರೆ ತುಂಬಾ ಇಷ್ಟ. ಸೊ ನಾವು ಅದಕ್ಕೆ ಇನ್ನೂ ಹೋಗಿಲ್ಲ. ನನಗಂತೂ ಇದೇ ತುಂಬಾ ಇಷ್ಟ. ಹೊರಗಡೆ ನೋಡಿ ತಣ್ಣಗೆ ಮಳೆ ಬರ್ತಾಯಿದೆ. ಹಂಡೆ ನೀರಲ್ಲಂತೂ ಹಂಡೆ ತುಂಬ ನೀರು ಕಾದ್ಕೊಂಡಿದೆ. ಸೊ ಅದಿಷ್ಟ ಆದ ನಂತರ ಅಡುಗೆ ಕೆಲಸಕ್ಕೆ ಬಂದರೆ ಕರೆಂಟ್ ಅಂತೂ ಸರಿ ಇರಲೇ ಇಲ್ಲ. ಮಳೆ ಮಳೆ ಮಳೆ, ಸಿಕ್ಕಾಪಟ್ಟೆ ಮಳೆ ಗಾಳಿಗೆ ಕರೆಂಟ್ ಕೂಡ ನಿಲ್ತಾ ಇರಲಿಲ್ಲ. ಸೊ ಒರಳಲ್ಲಿ ಬೀಸ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಒರಳು ದೇವಪ್ಪನಿಗೆ ಕೈ ಮುಗ್ಗೋದೇ ಆಗಿದೆ. ಸೊ ಒರಳಲ್ಲಿ ಬೀಸಿರೋಂಥ ಪದಾರ್ಥ ಅಂತೂ ಕೇಳೋದೇ ಬೇಡ, ತುಂಬಾ ಅದ್ಭುತವಾಗಿ ಬಂದಿರತ್ತೆ ಅಂತ ನನ್ನ ಎಷ್ಟೋ ಹಳೆಯ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಸೊ ನಮ್ಮೆಲ್ರಿಗೂ ಕೂಡ ಸ್ವಲ್ಪ ಒರಳಲ್ಲಿ ಬೀಸಿದ್ದು ತುಂಬ ಇಷ್ಟ, ಹಾಗೆಯೇ ರೂಢಿ ಕೂಡ ಇದೆ. ನಮ್ಮ ಅಪ್ಪನ ಮನೇಲಂತೂ ಒರಳು ತುಂಬಾ ಚೆನ್ನಾಗಿ ಇಟ್ಕೊಳ್ತಾರೆ. ಅವರು ಯಾವಾಗಲಾದರೂ ತಿಂಗಳಿಗೊಮ್ಮೆ ಅಥವಾ ತಿಂಗಳಿಗೆ ಒಂದು 10 ಸಲ ಆದರೂ ಯೂಸ್ ಮಾಡ್ತಾ ಇರ್ತಾರೆ. ಸೊ ಇದಿಷ್ಟು ಆದ ನಂತರ ನಮ್ಮಪ್ಪ ಇಲ್ಲಿ ಮಳೆಗಾಲ ಅಲ್ವಾ, ಪತ್ರೊಡೆಯನ್ನು ತಿನ್ನೋಣ ಅಂತ ಹೇಳಿಬಿಟ್ಟು ಪತ್ರೊಡೆ ಎಲೆ ಮರಕೆಸವನ್ನು ತರಲಿಕ್ಕೆ ಅಂತ ಹೋಗ್ತಾಯಿದ್ರು. ಕೆಲವೊಬ್ಬರು ಪತ್ರೊಡೆಯನ್ನು ಕೆಸುವಿನ ಸೊಪ್ಪಲ್ಲೂ ಕೂಡ ಮಾಡ್ತಾರೆ, ಆದರೆ ನಾವು ಸುಮಾರಾಗಿ ಮರಕೆಸುವಿನಲ್ಲೇ ಪತ್ರೊಡೆಯನ್ನು ಮಾಡೋದು. ಸೊ ಮಳೆಗಾಲ ಅಂದಮೇಲೆ ಪತ್ರೊಡೆಯನ್ನು ತಿನ್ನದೇ ಇರೋಕ್ಕೆ ಆಗುತ್ತಾ? ನಾನು ನನ್ನ ಅಪ್ಪನ ಮನೆಗೆ ಬಂದಾಗ ಮಾತ್ರ ನಮ್ಮಮ್ಮ ಈ ಥರದ್ದು ಮಾಡ್ತಾರೆ. ಯಾಕೆಂದರೆ ತುಂಬಾ ಇಷ್ಟಪಟ್ಟು ತಿನ್ನೋದು ನಾನು ಮಾತ್ರ. ಅವರಿಬ್ಬರೇ ಎಲ್ಲ ಇದ್ದಾಗ ಅಷ್ಟೊಂದು ತಿನ್ನೋದಿಲ್ಲ. ಏಜ್ ಆಯಿತು ಅಲ್ವಾ, ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಹೋದಾಗ ಮಾತ್ರ ಈ ಥರ ಪತ್ರೊಡೆ ಆಗಿರ್ಬೋದು ಅಥವಾ ಕೆಸುವಿನ ಸೊಪ್ಪಿನ ಕರಕ್ಲಿ ಆಗಿರ್ಬೋದು, ಈ ಥರ ಪದಾರ್ಥಗಳನ್ನೆಲ್ಲ ಮಾಡ್ತಾರೆ. ಇಲ್ಲ ಅಂದರೆ ಅವರದ್ದೇ ಆದ ಒಂದಿಷ್ಟು ರೂಟೀನಲ್ಲಿ ಅವರು ಇರ್ತಾರೆ. ಸೊ ನನಗಂತೂ ಪತ್ರೊಡೆ ಆಗಿರ್ಬೋದು, ಕೆಸುವಿನ ಸೊಪ್ಪಿನ ಕರಕ್ಲಿ ಈ ಥರದ್ದೆಲ್ಲ ಇದ್ರೇ ಮಾತ್ರ ಊಟ ಒಳಗಡೆ ಹೋಗೋದು. ಅದರಲ್ಲಂತೂ ಈ ಸ್ವಲ್ಪ ಖಾರ ಖಾರವಾಗಿ ಹುಳಿ ಹುಳಿಯಾಗಿರುವಂಥ ಪದಾರ್ಥ ಮಾತ್ರ ನಾನು ಲೈಕ್ ಮಾಡೋದು. ಸೊ ನನ್ನ ಅಪ್ಪನ ಮನೇಲಾಗಿರ್ಬೋದು ಅಥವಾ ಮನೇಲಾಗಿರ್ಬೋದು ಆ ಥರದ್ದು ಒಂದು ಪದಾರ್ಥ ಅಂತೂ ಇದ್ದೇ ಇರುತ್ತೆ, ತುಂಬಾ ಇಷ್ಟ. ಸೊ ನೋಡಿ ನಮ್ಮ ಮನೆ ಎದುರುಗಡೆ ಹೇಗೆ ಎಷ್ಟು ಚೆನ್ನಾಗಿ ಸುತ್ತಮುತ್ತ ಕಾಡು ಇದೆ, ಎದುರುಗಡೆ ತೋಟ. ವಾವ್, ಈ ವೆದರಲ್ಲಿ ಈ ಮಳೆಯಲ್ಲಿ ತುಂಬಾ ಸಖತ್ತಾಗಿರುತ್ತೆ. ನನಗಂತೂ ಹಳ್ಳಿ ವೆದರ್ ಅಂದರೆ ತುಂಬಾ ಇಷ್ಟ. ಸೊ ನಿಮಗೆಲ್ಲ ಯಾರಿಗೆ ಹಳ್ಳಿ ವೆದರ್ ಇಷ್ಟ ಆಗುತ್ತೆ ಅನ್ನೋರು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇದಿಷ್ಟು ಆದ ನಂತರ ಒಂದು ಸ್ವಲ್ಪ ಕೆಸುವಿನ ಸೊಪ್ಪು ಮರಕೆಸುವು ಅಷ್ಟೇ ಸಿಕ್ಕಿದೆ, ಇನ್ನೊಂದು ಸ್ವಲ್ಪ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಮತ್ತೊಂದು ಮರಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲಿ ನಮ್ಮ ಅಪ್ಪನ ಮನೆ ಸುತ್ತಮುತ್ತ ಎಲ್ಲ ಮರಕೆಸುವಿಗೆ ಏನು ಬರ ಇಲ್ಲ, ಸಿಕ್ಕಾಪಟ್ಟೆ ಮರಕೆಸ ಇದೆ. ಆದರೆ ಕೊಯ್ಯೋದೇ ಒಂದು ಕಷ್ಟ. ಉದ್ದವಾದ ದೋಟಿಯನ್ನು ಮಾಡಿಕೊಂಡು ಕೊಯ್ಯಬೇಕು, ಅದು ಸ್ವಲ್ಪ ಕಷ್ಟ ಆಗುತ್ತೆ, ಎಷ್ಟೆಷ್ಟೋ ಎತ್ತರಕ್ಕೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಕಷ್ಟ. ಆದರೆ ಹೇಳ್ದಾಗೆ ಮರಕೆಸುವಿಗಂತೂ ಏನು ಬರನೇ ಇಲ್ಲ ಅಂತ ಹೇಳ್ಬೋದು. ಯಾವ ಮರದಲ್ಲಿ ನೋಡಿದ್ರೂ ಕೂಡ ಮರಕೆಸ ಇದ್ದೇ ಇದೆ. ನಾನು ಸ್ವಲ್ಪ ಬಿಲ್ಡಪ್ಗೆ ಅಂತ ಅಪ್ಪ ನಾನು ಕುಯ್ತೀನಿ ಕೊಡು ಅಂತ ಹೇಳಿ ಹೋದೆ. ನನಗಂತೂ ಒಂಥರ ಯಾವ ಕೆಲಸದಲ್ಲೂ ಕೂಡ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ನಾವು ಮಾಡಿಬಿಡೋಣ ಈಸಿ ಇದೆ ಅಲ್ವಾ ಅಂತ ಅನಿಸುತ್ತೆ. ಆದರೆ ಅಷ್ಟೊಂದು ಈಸಿ ಏನಿಲ್ಲ. ಒಂದೆರಡು ಎಲೆ ಎಲ್ಲ ಹರಿದೋಯ್ತು, ಪರವಾಗಿಲ್ಲ ನಾವೇ ಅಲ್ವಾ ಅಂದ್ಕೊಂಡು ಒಂದೆರಡು ಎಲೆಯನ್ನು ತಗೊಂಡು ಬಂದೆ. ಸೊ ಈ ಮಳೆಗಾಲದಲ್ಲಿ ಈ ಕೊಪ್ಪೆಯನ್ನು ಮಾತ್ರ ಮಳೆಗಾಲದಲ್ಲಿ ಹಾಕದೇ ಇದ್ದರೆ ಮಳೆಗಾಲ ಕಂಪ್ಲೀಟ್ ಅಂತಲೇ ಅನಿಸೋದಿಲ್ಲ. ಅಪ್ಪನ ಮನೆಗೆ ಬಂದಾಗಂತೂ ಒಂದು ಸಲ ಖಾಯಮ್ಮಾಗಿ ನಾನು ಈ ಕೊಪ್ಪೆಯನ್ನು ಹಾಕ್ತೀನಿ. ಈ ಕೊಪ್ಪೆಗೂ ಅಷ್ಟೇ ತುಂಬಾ ವರ್ಷ ಆಯಿತು. ಅಪ್ಪ ಹಳೇದಾಗಿದೆ ಬಿಡಪ್ಪ ಬೇಡ ಅಂದರೂ ಕೂಡ ಇಲ್ಲ, ಇದರಲ್ಲಿ ನಂದು ಎಷ್ಟೋ ಮೆಮೊರಿ ಇದೆ ಬೇಕು ಅಂತ ಅದನ್ನೇ ಇಟ್ಕೊಳ್ತಾರೆ. ನನಗೂ ಕೂಡ ಅಷ್ಟೇ ಸ್ವಲ್ಪ ಮೆಮೊರಿ ಜಾಸ್ತಿ, ನನಗೂ ಇಷ್ಟ ಆಗತ್ತೆ ಈ ಕೊಪ್ಪೆ. ಹಾಗೆಯೇ ಈ ಮಳೆಗಾಲದಲ್ಲಿ ನಾವು ಮನೆಯಿಂದ ಹೊರಗಡೆ ಹೋಗಿ ಮನೆಗೆ ಬಂದರೆ ಮೊದಲು ಮಾಡೋ ಕೆಲಸ ಏನಪ್ಪ ಅಂದರೆ ಕಾಲುಗಳನ್ನು ಚೆನ್ನಾಗಿ ಚೆಕ್ ಮಾಡ್ಕೊಳ್ಬೇಕು. ಯಾಕಪ್ಪ ಅಂದರೆ ಈ ಮಳೆಗಾಲದಲ್ಲಿ ನಮ್ಮ ಹಳ್ಳಿಗಳ ಕಡೆ ಉಂಬಳ ಇರೋದು ಸಿಕ್ಕಾಪಟ್ಟೆ. ಸೊ ಹಾಗಾಗಿ ಕಾಲಲ್ಲಿ ಉಂಬಳ ಇದೆಯಂತ ನೋಡಿಕೊಂಡು ನಮ್ಮಪ್ಪ ಉಂಬಳ ಏನೂ ಇದ್ದಿರಲಿಲ್ಲ. ಸೊ ನಮ್ಮಪ್ಪ ಇಲ್ಲಿ ಮರಕೆಸುವನ್ನು ಸೋಯಿಸ್ತಾಯಿದ್ರು. ಇಲ್ಲಿ ನಾನು ಹೋಗಿ ಬರೋ ಗ್ಯಾಪಲ್ಲಿ ನಮ್ಮಮ್ಮ ಸಾಂಬಾರಿಗೆ ಒರಳಲ್ಲಿ ಬೀಸ್ತಾಯಿದ್ರು. ನಮ್ಮಮ್ಮನೂ ಅಷ್ಟೇ ತುಂಬಾ ಆ್ಯಕ್ಟಿವ್ ಇರ್ತಾರೆ. ಒರಳಲ್ಲಾದರೆ ಒರಳಲ್ಲಿ, ಮಿಕ್ಸಿಲಾದರೆ ಮಿಕ್ಸಿಲಿ, ನಮ್ಗೆ ಹೇಗೆ ಬೇಕೋ ಹಾಗಿರಬೇಕು ಅಂತ ಹೇಳಿ ಲೇಸಿನೆಸ್ ಅನ್ನೋದೇ ಇಲ್ಲ. ಒರಳಲ್ಲಾದರೂ ಒರಳಲ್ಲಿ ರುಬ್ಬಿಡ್ತಾರೆ. ಸೊ ಹಾಗೆಯೇ ಇಲ್ಲಿ ಪತ್ರೊಡೆಗೆ ಅಂತ ಅಕ್ಕಿ ಕಡಲೆಬೇಳೆಯನ್ನು ನೆನೆ ಹಾಕಿದ್ರು. ಹಾಗೆ ನಮ್ಮ ಮನೆಯವರು ಮರಕೆಸವನ್ನು ತಿನ್ನೋದಿಲ್ಲ, ಯಾವುದೇ ರೀತಿ ಸೊಪ್ಪನ್ನು ನಮ್ಮ ಮನೆಯವರು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಅವರಿಗೆ ಅಂತ ಹೇಳಿ ಸ್ವಲ್ಪ ಅಂಬೋಡೆಗೆ ಅಂತ ಕಡಲೆಬೇಳೆಯನ್ನು ನೆನೆ ಹಾಕಿದರು. ಹಾಗೆಯೇ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಇವತ್ತಿನ ಈ ವ್ಲಾಗಲ್ಲಿ ಇದೇ ವಿಶೇಷ ಅಂತ ಹೇಳ್ಬೋದು. ನಮ್ಮಪ್ಪ ಇಲ್ಲಿ ಕಟ್ಟಮಿಟ್ಟವನ್ನು ಮಾಡಿ ಕೊಡ್ತಾ ಇದ್ದಾರೆ. ನಾನು ಸಣ್ಣವಳಿರುವಾಗ ನಮ್ಮಪ್ಪ ಇದನ್ನ ವಾರದಲ್ಲಿ ಒಂದಿನ ಆದರೂ ನನಗೆ ಮಾಡಿಕೊಡ್ಲೇಬೇಕಿತ್ತು. ಆದರೆ ಇವಾಗ ಅಂತೂ ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು, ಮಾಡಿಕೊಟ್ಟೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಮೈಥಿಲಿಗೂ ಕೂಡ ತಿನ್ಸೋಣ ಅಂತ ಹೇಳಿ ಮಾಡ್ತಾಯಿದ್ರು. ಏನಿಲ್ಲ, ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಕಾಳುಮೆಣಸು, ಮೈಥಿಲಿನೂ ತಿಂತಾಳೆ ಅಂತ ಹೇಳಿ. ನಾವೆಲ್ಲ ದೊಡ್ಡವರು ತಿನ್ನೋದಾದರೆ ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸು ಏನಿರುತ್ತೆ ಅದನ್ನ ಹಾಕ್ಬೋದು. ಹಾಗೆಯೇ ಜೀರಿಗೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುಟಾಣಿಯಲ್ಲಿ ಕುಟ್ಕೊಳ್ಬೇಕು. ಸೊ ಅದಾದ ನಂತರ ಇಲ್ಲಿ ನಾವು ಎಷ್ಟು ಹುಣಸೆಹಣ್ಣು ಬೇಕೋ ಅದನ್ನ ತಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಇಟ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಯಾವುದೇ ಹುಳಿ ಅಂಶಕ್ಕೂ ನಾವು ಬಳಸುವಾಗ ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕ್ತೀವಿ ಅಲ್ವಾ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಹಾಕಿ ಇಲ್ಲಿ ನಾವೇನು ಚೂರು ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ ಹುಣಸೆಹಣ್ಣು, ಅದನ್ನು ಹಾಕಿ ಚೆನ್ನಾಗಿ ಉಂಡೆ ಬರೋ ರೀತಿ ಕುಟ್ಟಬೇಕು. ಇದೇ ಇದರ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ನಮ್ಮಪ್ಪ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಕಟ್ಟಮಿಠನ. ನನಗೆ ಇವಾಗ ವಾಯ್ಸ್ ಓವರ್ ಕೊಡಬೇಕಿದ್ರು ಕೂಡ ಬಾಯಲ್ಲೆಲ್ಲ ನೀರು ಬಂದೋಯ್ತು, ಅಷ್ಟೊಂದು ಆಸೆ ಆಗೋಯ್ತು. ತುಂಬಾ ಚೆನ್ನಾಗಿತ್ತು. ನಾನು ಮೈಥಿಲಿ ಅಂತೂ ವೇಟ್ ಮಾಡ್ತಾಯಿದ್ವಿ ಎಷ್ಟೊತ್ತಿಗೆ ತಿನ್ನಬೇಕು ಅಂತ. ನಾನು ಹೇಗೋ ಡಿಟ್ಟು ಹಾಗೇನೆ ನನ್ನ ಮಗಳು ಅಂತ ಹೇಳ್ಬೋದು. ಉಪ್ಪು ಹುಳಿ ಖಾರ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾಳೆ. ಹಾಗೆಯೇ ನಾನಿಲ್ಲಿ ಹೊಸದಾಗಿ ಯಾವುದೇ ಯೂಸ್ ಮಾಡದೇ ಇರುವಂಥ ಒಂದು ತೆಂಗಿನ ಗರಿಯನ್ನು ಈಗ ತಾನೇ ಕಿತ್ಕೊಂಡು ಬಂದು ಅದರ ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಶಿಕೆ ಕಡ್ಡಿ ಅಂತ ಹೇಳ್ತೀವಿ. ಆ ಕಡ್ಡಿಯನ್ನು ತೆಗೆದು ಅದಕ್ಕೆ ಚುಚ್ಚಿಕೊಂಡು ತಿನ್ನೋದು. ಸೊ ಅದು ಸ್ವಲ್ಪ ಲಾಲಿಪಾಪ್ ಥರ ಇರುತ್ತೆ. ಇವಳಿಗಂತೂ ತುಂಬಾ ಕ್ಯೂರಿಯಾಸಿಟಿ, ಮೈಥಿಲಿಗೆ ಫುಲ್ ಖುಷಿಯಾಗ್ಬಿಟ್ಟಿದ್ಲು. ನಾವು ಅದನ್ನ ಸ್ವಲ್ಪ ಚೀಪ್ತಾ ಇರು ಅಂತ ಹೇಳಿದ್ರೆ ಅವಳು ಅದನ್ನ ಕಚ್ಚಿ ಕಚ್ಚಿ ತಿಂತಾಯಿದ್ಲು. ಅಮ್ಮ ಇದು ಬಿಟ್ಟೋಯ್ತು ಅಂತ ಮತ್ತೆ ನನ್ನ ಹತ್ರ ಬರ್ತಾಯಿದ್ಲು. ಏನೇ ಹೇಳಿ ಅವಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು ಕಟ್ಟ ಮಿಟ್ಟನ. ನನಗಂತೂ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು. ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಹುಣಸೆ ಹಣ್ಣನ್ನು ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗಿರ್ಬೋದು ಮಿತಿ ಮೀರಿ ತಿಂದರೆ ಅದು ಲೂಸ್ ಮೋಷನ್ ಶುರುವಾಗುವಂಥ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಲೂಸ್ ಮೋಷನ್ ಶುರುವಾಯಿತು ಅಂದರೆ ಈ ಹುಣಸೆ ಹಣ್ಣಿಂದ ಅದು ಯಾವಾಗಲೂ ಕಡಿಮೆನೇ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಥರದ್ದೆಲ್ಲ ಮಾಡಿದ್ರೆ ಸ್ವಲ್ಪ ಲಿಮಿಟಲ್ಲಿ ತಿನ್ನಬೇಡಿ. ತುಂಬಾ ಚೆನ್ನಾಗಾಗಿತ್ತು ಖಟ್ಟ ಮಿಠ ಅಂತೂ. ನಾನು ಕೂಡ ಒಂದು ತಿಂದೆ, ಮೈಥಿಲಿ ಕೂಡ ಒಂದು ತಿಂದಳು. ಎಲ್ರಿಗೂ ಒಂದೊಂದು ಅಂತ ಮಾಡಿದ್ರು ಅಷ್ಟೇ. ನಮಗೆ ಸ್ವಲ್ಪ ದೊಡ್ಡ ಉಂಡೆ, ಮೈಥಿಲಿಗೆ ಮಾತ್ರ ಚಿಕ್ಕದಾಗಿತ್ತು. ಸೊ ಅದಿಷ್ಟ ಆದ ನಂತರ ಇಲ್ಲಿ ನಮ್ಮಮ್ಮ ಪತ್ರೊಡೆ ಎಲೆಯನ್ನು ಕೊಟ್ಟು ಇದನ್ನ ಚೆನ್ನಾಗಿ ಒರೆಸು, ನೀಟಾಗಿ ನೋಡು, ಹುಳ ಏನಾದರೂ ಇರ್ಬೋದು ಅಂತ ಹೇಳಿ ಕೊಟ್ಟಿದ್ದರು. ನಾನು ಇದನ್ನ ನೀಟಾಗಿ ಒರೆಸ್ತಾ ನಮ್ಮ ಮೈಥಿಲಿ ಅಂತೂ ಅಲ್ಲೇ ಆಟ ಆಡ್ತಾಯಿದ್ಲು. ಅಮ್ಮ ಬಾರಮ್ಮ, ಅಮ್ಮ ಬಾರಮ್ಮ ಅಂತ ಹೇಳ್ತಾಯಿದ್ಲು. ಅವಳಿಗೆ ಒಬ್ಬಳೇ ಆಡಿನೇ ರೂಢಿನೇ ಇಲ್ಲ ಅಂತ ಹೇಳ್ಬೋದು. ಮನೆಯಲ್ಲಿ ಆದರೆ ನಾನು ಕೆಲಸ ಮಾಡ್ತಾಯಿದ್ರೆ ಅತ್ತೆ ನೋಡ್ಕೊಳ್ತಾರೆ, ಅಪ್ಪನ ಮನೆಯಲ್ಲಿ ಅಮ್ಮ ನೋಡ್ಕೊಳ್ತಾರೆ, ಇಲ್ಲ ನಮ್ಮಪ್ಪ ನೋಡ್ಕೊಳ್ತಾರೆ. ಹೀಗೆ ಒಂದು ಒಬ್ಬರಲ್ಲ ಒಬ್ಬರು ಅವಳ ಜೊತೆ ಇದ್ದೇ ಇರ್ತಾರೆ ಆಟಕ್ಕೆ. ಸೊ ಹಾಗಾಗಿ ಅಮ್ಮ ಬಾರಮ್ಮ ಆಟ ಆಡೋಕ್ಕೆ ಬಾರಮ್ಮ ಅಂತ ಕರೀತಾಯಿದ್ಲು. ನಾನು ಹಾಗೆ ಅವಳಿಗೆ ಮೈಥಿಲಿ ಆಡ್ತಾಳೆ ಹಾಗೆ ಹೀಗೆ ಅಂತ ಹೇಳಿ ಅವಳನ್ನು ಉಬ್ಬಿಸ್ಕೊಂಡು ಆಟ ಆಡಿಸ್ಕೊಳ್ತಾ ನನ್ನ ಕೆಲಸನೂ ಕೂಡ ಮಾಡ್ತಾಯಿದ್ದೆ. ಸೊ ಅದಾದ ನಂತರ ಇಲ್ಲಿ ನಮ್ಮಮ್ಮ ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ರು. ಏನಿಲ್ಲ, ಅಕ್ಕಿ ಕಡಲೆ ಬೇಳೆಯನ್ನು ನೆನೆಸಿ ಅದಕ್ಕೆ ಖಾರ ಖಾರ ಆಗೋ ಹಾಗೆ ಮೆಣಸಿನ್ಕಾಯಿ, ಪರಿಮಳಕ್ಕೆ ಅಂತ ಇಂಗು, ಜೀರಿಗೆ, ಕೊತ್ತಂಬರಿ, ಹಾಗೆಯೇ ಹುಳಿ ಆಗೋದಕ್ಕೆ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಸ್ವಲ್ಪ ಕಟುವಾಗೆ ಹಾಕಬೇಕು. ಚೆನ್ನಾಗಿ ಸ್ವಲ್ಪ ದಪ್ಪವಾಗಿ ರುಬ್ಕೊಳ್ಬೇಕು. ರುಬ್ಬಿ ಎಲೆ ಮೇಲ್ಗಡೆ ಹಚ್ಚಿ ರೋಲ್ ಬೈ ರೋಲ್ ಮಾಡಿ ಉಗಿಯಲ್ಲಿ ಬೇಯಿಸಿ ಆಮೇಲೆ ಕಟ್ ಮಾಡಿ ಎಣ್ಣೆಯನ್ನು ಬೇಯಿಸ್ಕೊಂಡು ತಿಂದರೆ ಪತ್ರೊಡೆ ರೆಡಿಯಾಗುತ್ತೆ. ಮಳೆಗಾಲದಲ್ಲಂತೂ ಬೇಕೇ ಬೇಕು ಈ ಪತ್ರೊಡೆ. ಹಿಂದಿನ ಕಾಲದವರು ಎಷ್ಟು ಅರ್ಥಪೂರ್ಣವಾಗಿ ಒಂದೊಂದು ಮಾಡಿದ್ದಾರೆ. ಈ ಸೀಸನ್ನಲ್ಲಿ ಇದನ್ನೇ ತಿನ್ನಬೇಕು, ಈ ಸೀಸನ್ನಲ್ಲಿ ಇದನ್ನೇ ತಿನ್ನಬೇಕು ಅಂತ. ಮಳೆಗಾಲದಲ್ಲಿ ಪತ್ರೊಡೆನ ಯಾಕೆ ತಿಂತಿದ್ರಂತೆ ಅಂದರೆ, ಮಳೆ ಬಿದ್ದು ತುಂಬ ಚಳಿ ವಾತಾವರಣ ಇರುತ್ತೆ. ಸೊ ನಮ್ಮ ಬಾಡಿಗೂ ಕೂಡ ಸ್ವಲ್ಪ ಹೀಟಿನ ಅಂಶ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಪತ್ರೊಡೆ ಸಿಕ್ಕಾಪಟ್ಟೆ ಹೀಟಲ್ವಾ, ಈ ಮಳೆಗಾಲದಲ್ಲಿ ಬ್ಯಾಲೆನ್ಸ್ ಆಗತ್ತೆ ಅಂತ ಹೇಳಿ ಪತ್ರೊಡೆನ ತಿನ್ನಬೇಕು ಅಂತ ಮಾಡಿದ್ದಂತೆ.
ಹೀಗೆ ಕೆಲವೊಂದಕ್ಕೆ ಕಾರಣ ಇರುತ್ತೆ, ಕೆಲವೊಂದಕ್ಕೆ ಕಾರಣ ನಮಗೂ ಕೂಡ ಗೊತ್ತಿರೋದಿಲ್ಲ. ಎಷ್ಟೊಂದು ಶಾಸ್ತ್ರಗಳಿಗಂತೂ ಅಮ್ಮ ಯಾಕೆ ಹಾಗೆ ಯಾಕೆ ಹೀಗೆ ಅಂದರೆ ನಮಗೂ ಗೊತ್ತಿಲ್ಲ, ನಮ್ಮ ಹಿರಿಯವರು ನಮಗೆ ಹೇಳಿದರು, ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಎಷ್ಟೊಂದಕ್ಕೆ ಕಾರಣವನ್ನು ಕೇಳಲೂಬಾರ್ದು ಅಂತ ಹೇಳ್ತಾರೆ. ಸೊ ಇಲ್ಲಿ ಮೈಥಿಲಿ ನೋಡ್ತಾ ಇರ್ಬೋದು, ನಾನು ಟೇಸ್ಟ್ ಹೇಗಿದೆ ನೋಡೋಣ ಅಂತ ಒಂದು ಸ್ವಲ್ಪ ತಿಂದು ನೋಡ್ತಾ ಇದ್ದೆ. ಹಾಗೆ ಮೈಥಿಲಿನೂ ಕೂಡ ಬೆರಳೆಲ್ಲ ಮಾಡಿಕೊಂಡು ಈ ಥರ ತಿಂತಾ ಇದ್ಲು. ಅವಳಿಗೂ ಕೂಡ ಉಪ್ಪು ಹುಳಿ ಖಾರ ಸ್ವಲ್ಪ ಇಷ್ಟ ಆಗುತ್ತೆ. ಸ್ವೀಟ್ ಇಷ್ಟ ಇಲ್ಲ ಅಂತ ಏನಿಲ್ಲ, ಸ್ವಲ್ಪ ತಿಂತಾಳೆ. ಹಾಗೆಯೇ ನಾನು ನನ್ನ ಅಪ್ಪನ ಮನೆಗೆ ಬಂದ್ರಂತೂ ತುಂಬಾ ಫ್ರೀ ಅಂತ ಹೇಳ್ಬೋದು. ನಮ್ಮಮ್ಮ ಅಷ್ಟೂ ಕೆಲಸ ಮಾಡಿಕೊಂಡು ಮೈಥಿಲಿನ ಕೂಡ ಅವರೇ ನೋಡ್ಕೊಳ್ತಾರೆ. ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಅವಳು ಪೂಪು ಮಾಡಿಕೊಂಡ್ರು ಕೂಡ ನಮ್ಮಮ್ಮನೇ ಕ್ಲೀನ್ ಮಾಡೋದು. ಸೊ ಇಲ್ಲಿ ಬಂದರೆ ಅವಳಿಗೆ ಎಲ್ಲ ನಮ್ಮಮ್ಮನೇ ಮಾಡಿಸೋದು. ಅವಳು ಒಂದು ಸ್ವಲ್ಪ ಕೂಡ ಅಳೋದಿಲ್ಲ ನೋಡಿ ಸ್ನಾನ ಮಾಡಿಸ್ತಾ ಇದ್ದರೆ. ಅದೇ ನಾನೇನಾದರೂ ಸ್ನಾನ ಮಾಡಿಸ್ತಾ ಇದ್ದರೆ ಆಕಾಶ ಭೂಮಿ ಒಂದಾಗಬೇಕು, ಆ ರೇಂಜ್ಗೆ ಕೂಗ್ತಾಳೆ. ಸೊ ನನಗೂ ಸ್ವಲ್ಪ ಖುಷಿ ಆಯಿತು, ಅಮ್ಮ ಸ್ನಾನ ಮಾಡಿಸಿದ್ರು. ನಾನು ಮೈ ಡ್ರೆಸ್ಸನ್ನು ಮಾಡಿದೆ ಮೈಥಿಲಿಗೆ. ಸೊ ನನ್ನ ಟಿಪ್ ಏನಪ್ಪ ಅಂದರೆ, ಹಿಂದಿನ ವೀಡಿಯೋದಲ್ಲಿ ಹೇಳ್ದಾಗೆ ಒದ್ದೆ ಮಂಡೆಗೆ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಚೆನ್ನಾಗಿ ಹಾಕೋದ್ರಿಂದ ಕೂದಲು ಅಷ್ಟು ಬೇಗ ಬಿಳಿಯಾಗೋದಿಲ್ಲ, ಕಪ್ಪಾಗೇ ಇರತ್ತೆ ಅಂತ ಹೇಳ್ತಾರೆ. ಇದು ಹೌದು ಕೂಡ. ಯಾಕೆ ಅಂದರೆ ಮೈಥಿಲಿಗೆ ಸ್ವಲ್ಪ ಕೆಂಚು ಕೂದಲಿದ್ದಿತ್ತು, ಆದರೆ ಇವಾಗ ಅವಳಿಗೆ ಒದ್ದೆ ಮಂಡೆಯಲ್ಲಿ ಎಣ್ಣೆಯನ್ನು ಹಾಕಿ ಹಾಕಿ ಸ್ವಲ್ಪ ಬ್ಲ್ಯಾಕಿಶ್ಗೆ ಬರ್ತಾಯಿದೆ. ಹಾಗೆಯೇ ಇಲ್ಲಿ ನಮ್ಮ ಮನೆಯವರು ಬಂದರು, ಊಟ ಟೈಮ್ ಆಗಿತ್ತು. ನೋಡಿ ಮಳೆ ಸಿಕ್ಕಾಪಟ್ಟೆ ಇದೆ, ಮೈಯೆಲ್ಲ ನೆನೆಸ್ಕೊಂಡು ಬಂದಿದ್ದರು. ಸೊ ಎಲ್ಲರೂ ಕೂತು ಊಟ ಮಾಡ್ತಾಯಿದ್ರು. ನಾನು ಮೈಥಿಲಿಗೆ ನಿದ್ದೆ ಬಂದಿದೆ ಅಂತ ಹೇಳಿ ಅವಳನ್ನು ನಿದ್ದೆ ಮಾಡಿಸಿ ನಾನು ಬರೋಷ್ಟರಲ್ಲಿ ಎಲ್ರಿಗೂ ಮುಕ್ಕಾಲು ಭಾಗ ಊಟ ಆಗಿಬಿಟ್ಟಿತ್ತು. ನನಗಂತೂ ಒಬ್ಬಳೇ ಊಟ ಮಾಡಿ ರೂಢಿ ಆಗಿಬಿಟ್ಟಿದೆ ಈಗ. ಎಲ್ಲ ತಾಯಂದ್ರಿಗೂ ಮೋಸ್ಟ್ಲಿ ಹಾಗೆ ಇರ್ಬೋದು. ಸೊ ಇಲ್ಲಿ ಪತ್ರೊಡೆ ಕೂಡ ಚೆನ್ನಾಗಿ ಬೆಂದಿತ್ತು. ಊಟ ಆದಮೇಲೆ ಟೀ ಟೈಮ್ ಜೊತೆ ಬೇಯಿಸ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಮಧ್ಯಾಹ್ನದ ರುಟೀನನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಮಧ್ಯಾಹ್ನ ನನ್ನ ಅಪ್ಪನ ಮನೆಯಲ್ಲಿ ನಾನು ಹಾಗೆ ನಮ್ಮ ಮೈಥಿಲಿ ಏನು ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಬೆಳಗ್ಗೆನೇ ಟೈಮ್ ನಾನು ನನ್ನ ಮೈಥಿಲಿ ಹೇಗಿದ್ವಿ ಅಪ್ಪನ ಮನೇಲಿ ಅನ್ನೋದು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಎಲ್ರಿಗೂ ಕೂಡ ನನ್ನ ಅಪ್ಪನ ಮನೆಯಲ್ಲಿ ಮಾಡ್ತಾ ಇರುವಂಥ ವೀಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಮಧ್ಯಾಹ್ನ ನಾವು ಏನೇನನ್ನು ಮಾಡಿದ್ವಿ, ಏನೇನನ್ನು ಸ್ಪೆಷಲ್ ತಿನ್ನೋದನ್ನು ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಬಾಯ್ ಬಾಯ್.